ಅಲ್ಲಿ ಮೋದಿ ನೋಡಿದ್ರೆ ಡಿಜಿಟಲ್ ಇಂಡಿಯಾ ಅಂತ ಭಾಷಣ ಮಾಡ್ತಾರೆ. ಅರೆ ಮೋದಿ ಸಾಹೇಬ್ರೆ ಹೇಳ್ತಾರಲ್ಲ ಅಂತ ಕ್ಯಾಶ್ ಬಿಟ್ಟು ಡಿಜಿಟಲ್ ಪೇಮೆಂಟ್ ಕಡೆ ವಾಲಿದ್ರೆ ತೆರಿಗೆ ಇಲಾಖೆಯಿಂದ ನೋಟಿಸ್ ಕೊಡ್ತಾರೆ, ಟ್ಯಾಕ್ಸ್ ಕಟ್ಟಿ ಅಂತ ಶಾಕ್ ಕೊಡ್ತಾರೆ. ನೋಟಿಸ್ ನೋಡಿ ದಂಗಾಗಿರೋ ವ್ಯಾಪಾರಿಗಳು ಬೆಂಗಳೂರು ಡಿಜಿಟಲ್ ಸಹವಾಸವೇ ಬೇಡ ಅಂತ ಕೂತಿದ್ದಾರೆ.
ಡಿಜಿಟಲ್ ಪೇಮೆಂಟ್ನಿಂದ ದಂಗಾದ ವ್ಯಾಪಾರಿಗಳು. ರಾತ್ರೋರಾತ್ರಿ ಜಿಎಸ್ಟಿಯಿಂದ ಬಂತು ತೆರಿಗೆ ಕಟ್ಟುವ ನೋಟಿಸ್. ನೋಟಿಸ್ ನೋಡಿ ಪಥರಗುಟ್ಟಿದ ಸಣ್ಣ ಪುಟ್ಟ ವ್ಯಾಪಾರಿಗಳು. ದೇಶದಲ್ಲಿ ಎಲ್ಲಿ ನೋಡಿದ್ರೂ ಇದೀಗ ಡಿಜಿಟಲ್ ಪೇಮೆಂಟ್ನದ್ದೇ ಹವ. ಸಣ್ಣ ಪುಟ್ಟ ಅಂಗಡಿಗೆ ಹೋದ್ರೂ ಯುಪಿಐ ಮೂಲಕವೇ ಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ. ತರಕಾರಿ ವ್ಯಾಪಾರ ಮಾಡೋದ್ರಿಂದ ಹಿಡಿದು ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋವರೆಗೂ ಯುಪಿಐ ಬಳಕೆ ಮಾಡ್ತಾರೆ. ಈ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂದ್ರೆ ಸ್ವತಃ ಬಿಲ್ ಗೇಟ್ಸ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ವಿಶ್ವದ ಗಣ್ಯರೆಲ್ಲ ಮೆಚ್ಚಿದ ಈ ವ್ಯವಸ್ಥೆಯನ್ನ ಇದೀಗ ವ್ಯಾಪಾರಸ್ಥರು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ವ್ಯಾಪಾರಸ್ಥರು ಬೇಡ ಅನ್ನೋದಕ್ಕೆ ಪ್ರಮುಖ ಕಾರಣ ಜಿಎಸ್ಟಿಯಿಂದ ರಾತ್ರೋರಾತ್ರಿ ಬರ್ತಿರೋ ನೋಟಿಸ್. ಕಳೆದ ನಾಲ್ಕೈದು ದಿನಗಳಿಂದ ಗ್ರಾಹಕ ಸೇವಾ ತೆರಿಗೆ ಇಲಾಖೆ ಅಂದ್ರೆ ಜಿಎಸ್ಟಿಯಿಂದ ಇಷ್ಟು ಲಕ್ಷ ತೆರಿಗೆ ಕಟ್ಟಿ, ಅಷ್ಟು ಲಕ್ಷ ತೆರಿಗೆ ಕಟ್ಟಿ ಅಂತ ನೋಟಿಸ್ ಕೊಡ್ತಿದ್ದಾರೆ. ನೋಟಿಸ್ ನೋಡಿ ಗಾಬರಿಯಾಗಿರೋ ವ್ಯಾಪಾರಸ್ಥರು ಈ ಯುಪಿಐ ಪೇಮೆಂಟ್ ಸಹವಾಸವೇ ಬೇಡ ಸ್ವಾಮಿ ಅಂತ ಮತ್ತೆ ಕ್ಯಾಶ್ ವ್ಯವಹಾರದತ್ತ ಮುಖ ಮಾಡಿದ್ದಾರೆ.
ಮೊಬೈಲ್ ನೋಡಿದಾಗ ಒಂದು ಯಾವುದೋ ವಾಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದೆ ಸರ್. ಅದು ಏನಂತ ನೋಡಿದಾಗ ಟ್ಯಾಕ್ಸ್ ಅಂತೆ, ಜಿ ಎಸ್ ಟಿ ಟ್ಯಾಕ್ಸ್ ಅಂತೆ. ಅದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ಅರವತ್ನಾಲ್ಕು ಲಕ್ಷ ಚಿಲ್ಲರೆ ಕಟ್ಟಿ ಅಂತೇಳಿ ಮೆಸೇಜ್ ಹಾಕಿದ್ದಾರೆ. ಅದು ನಾವೆಲ್ಲಿಂದ ಕಟ್ಟೋಣ ಸರ್? ಇವಾಗೆಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ಜಾಸ್ತಿ ಆಗ್ತಿದೆ ಅಂತ ಇದು ನೋಡಿ ನಮಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಸರ್. ಅರವತ್ನಾಲ್ಕು ಲಕ್ಷದ ಮೂವತ್ತ್ಮೂರು ಸಾವಿರ ಚಿಲ್ಲರೆ
ಇದನ್ನ ಕಟ್ಟಲೇಬೇಕು ಹೇಳ್ತಾ ಇದ್ದಾರಾ?
ಕಟ್ಟಲೇಬೇಕಂತಿದ್ದ ಸರ್. ಎಲ್ಲಿಂದ ಕಟ್ಟೋಣ ಸರ್? ನಾನು ನಿಮಗೆ ವಾಟ್ಸಪ್ಪಲ್ಲಿ ನಾವು ನೋಟಿಸ್ ಕಳಿಸಿದ್ವಿ, ಆಫೀಸಿಗೆ ಬಂದು ರಿಸೀವ್ ಮಾಡಿ ಅಂತ ಹೇಳಿದ್ದಾರೆ ಸರ್.
ಕ್ಯಾಂಡಿಮೆಂಟ್ ನಡೆಸುತ್ತಿರೋರಿಗೆ, ಟೀ ಸಿಗರೇಟ್ ಮಾರ್ತಿರೋರಿಗೂ ನೋಟಿಸ್ ಬರ್ತಿರೋದ್ರಿಂದ ಸಣ್ಣ ಪುಟ್ಟ ಅಂಗಡಿ ಮಾಲೀಕರು ಇದೀಗ ಯುಪಿಐ ಬೇಡ, ಕ್ಯಾಶ್ ಕೊಡಿ ಅಂತಿದ್ದಾರೆ. ಯಾವಾಗ ವ್ಯಾಪಾರಸ್ಥರು ಕ್ಯಾಶ್ ಮೂಲಕವೇ ವ್ಯವಹಾರ ಮಾಡಿ ಅಂದಿರೋದ್ರಿಂದ ಗ್ರಾಹಕರಿಗೆ ತಲೆಬಿಸಿ ಶುರುವಾಗಿದೆ.
ಯಾಕಂದರೆ ಎಲ್ಲರೂ ಅವರು ಹೊಟ್ಟೆಪಾಡಿಗೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದರಿಂದನೇ ಸಿಗೋದಲ್ವಾ? ಹಾಗಾಗಿ ಟ್ಯಾಕ್ಸ್ ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತೆ. ಫೋನ್ಪೇ ಗೂಗಲ್ ಪೇ ಒಳ್ಳೇದಾಗಿದೆ, ಯಾಕಂದರೆ ಯಾರೂ ಪರ್ಸಲ್ಲಿ ದುಡ್ಡು ಇಟ್ಕೊಂಡು ಯಾರೂ ಓಡಾಡಲ್ಲ. ಹಾಗಾಗಿ ಫೋನ್ಪೇ ಗೂಗಲ್ ಪೇ ಇದ್ದರೆ ಚೆನ್ನಾಗಿದೆ. ಬಟ್ ಟ್ಯಾಕ್ಸ್ ಮಾತ್ರ ಇರಬಾರ್ದು. ಹೌದು, ಅವ್ರಿಗೂ ತೊಂದರೆ ಆಗುತ್ತಲ್ವಾ? ಅದೇ ಟ್ಯಾಕ್ಸ್ ಅನ್ನೋದು ಬೇಡ ಮೇಡಮ್. ಟ್ಯಾಕ್ಸ್ ಅನ್ನೋದು ಎಲ್ಲರಿಗೂ ಬಡವ್ರ ಮೇಲೆ, ಇವಾಗ ದೊಡ್ಡ ದೊಡ್ಡ ಶ್ರೀಮಂತರ ಮೇಲೆಲ್ಲ ಬಿಟ್ಬಿಡ್ತಾರೆ ಟ್ಯಾಕ್ಸ್ನ. ಸಣ್ಣ ಸಣ್ಣ ಅಂಗಡಿ ಮೇಲೆ, ಸಣ್ಣ ಸಣ್ಣ ನಮ್ಮಂಥವ್ರ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಏನು ಬರುತ್ತೆ? ಆ ಟ್ಯಾಕ್ಸ್ ಅನ್ನೋದೊಂದು ಇರಬಾರ್ದು ಅಷ್ಟೇ.
ಇನ್ನು ಜಿಎಸ್ಟಿ ನಿಯಮದ ಪ್ರಕಾರ ವಾರ್ಷಿಕ ಇಪ್ಪತ್ತು ಲಕ್ಷದವರೆಗೂ ಜಿಎಸ್ಟಿ ನೋಂದಣಿ ಅಗತ್ಯವಿಲ್ಲ. ಆದರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಜಿಎಸ್ಟಿ ನಿಯಮವನ್ನ ಮೀರಿ ವಾರ್ಷಿಕ ವ್ಯವಹಾರವನ್ನ ನಡೆಸ್ತಾ ಇದ್ದಾರೆ. ಎರಡು ಮೂರು ವರ್ಷದ ವ್ಯವಹಾರ ಗಮನಿಸಿ ನಿಯಮದ ಪ್ರಕಾರ ನೋಟಿಸ್ ಕೊಡಲಾಗಿದ್ದು, ನೋಟಿಸ್ನಲ್ಲಿ ಉಲ್ಲೇಖಿಸಿದ ತೆರಿಗೆಯನ್ನ ಕಟ್ಟಲೇಬೇಕು ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ರೀತಿ ಹೇಳ್ತಿದೆ. ಅದೇನೇ ಇರಲಿ, ಯುಪಿಐ ಪೇಮೆಂಟ್ ವ್ಯವಸ್ಥೆ ಇದೀಗ ಸಣ್ಣ ಪುಟ್ಟ ವ್ಯಾಪಾರಸ್ಥರ ನಿದ್ದೆಗೆಡಿಸಿದ್ದು, ಕೋರ್ಟ್ ಮೂಲಕ ಜಿಎಸ್ಟಿ ನೋಟಿಸ್ಗೆ ಉತ್ತರ ನೀಡೋದಾಗಿ ಹೇಳ್ತಿದ್ದಾರೆ. ಜಿಎಸ್ಟಿಯ ನೋಟಿಸ್ ಇದೀಗ ಮತ್ತೆ ಚಿಲ್ಲರೆ ಸಮಸ್ಯೆಯನ್ನ ತಂದೊಡ್ಡಿದ್ದು, ವ್ಯಾಪಾರಸ್ಥರು ಮತ್ತು ಗ್ರಾಹಕರ ನಡುವೆ ಕಿತ್ತಾಟ ಆಗೋದ್ರಲ್ಲಿ ಸಂಶಯವಿಲ್ಲ. ಶಮಿ ಶೆಟ್ಟಿ ಜೊತೆ ಚರಣ್ ಮೂಡಬಿದ್ರೆ, Guarantee News, ಬೆಂಗಳೂರು.